Ripponpete ಪಟ್ಟಣದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1499ನೇ ಜನ್ಮ ದಿನಾಚರಣೆ ಅಂಗವಾಗಿ ನಡೆದಂತ Eid Milad ಮೆರವಣಿಗೆ ವಿನಾಯಕ ವೃತ್ತಕ್ಕೆ ಬರ್ತಿದ್ದಂತೆ Hindu ಸಂಘಟನೆಯ ಕಾರ್ಯಕರ್ತರು ಎಲ್ಲರಿಗೂ ಪಾನೀಯ ವಿತರಿಸಿ ಸೌಹಾರ್ದತೆ ಮೆರೆದರು. Eid Milad ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದವರಿಗೆ ಹಾಗೂ ಮೆರವಣಿಗೆ ನೋಡಲು ಬಂದಿದ್ದ ಮಹಿಳೆಯರಿಗೆ Hindu ಸಂಘಟನೆಯ ಕಾರ್ಯಕರ್ತರು ತಂಪು ಪಾನೀಯ ವಿತರಿಸಿದರು. Ripponpete PSI Praveen SP ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು.
ಪ್ರೇಮನವನ ತಾನೆ ಎಂದು ಏಕೆ ಅಳುವಿರಿ? ಪ್ರೇಮನವನ ತಾನೆ ಎಂದು ಏಕೆ ಅಳುವಿರಿ? ಆತ್ಮದಲ್ಲಿ ಇರುವ ಅವನದಿ ಜಪಿಸಿರಿ, ಆತ್ಮದಲ್ಲಿ ಇರುವ ಅವನದಿ ಜಪಿಸಿರಿ. ಶಾಂತಿ ಪ್ರಿಯರೇ, ಶಾಂತಿ ಮಂತ್ರ ಹೇಳಿ.
Ripponpete ಯಲ್ಲಿ ನಡೆದಂತ ಈದ್ ಮೆರವಣಿಗೆ ಒಂದು ಸೌಹಾರ್ದತೆಗೆ, ಭಾವೈಕ್ಯತೆಗೆ ಸಾಕ್ಷಿಯಾಗಿತ್ತು. ಆ Eid Milad ಮೆರವಣಿಗೆ ವಿನಾಯಕ ವೃತ್ತಕ್ಕೆ ಬರ್ತಿದ್ದಂತೆ Hindu ಸಂಘಟನೆಯ ಕಾರ್ಯಕರ್ತರು, ಕೇಸರಿ ಶಾಲನ್ನು ಹೊದ್ದಂತ Hindu ಸಂಘಟನೆಯ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಭಾಗವಹಿಸಿದಂತ ಎಲ್ಲರಿಗೆ ಪಾನೀಯವನ್ನು ವಿತರಿಸಿದರು. ಮೆರವಣಿಗೆ ನೋಡಲು ಬಂದಿದ್ದಂತ ಮಹಿಳೆಯರಿಗೂ ಸಹ ಪಾನೀಯವನ್ನು ವಿತರಿಸಿದರು. ಇದೊಂದು ಅತ್ಯಂತ ಸೌಹಾರ್ದಯುತವಾದಂಥ ಒಂದು ಕ್ರಮ ಆಗಿತ್ತು. Ripponpete ಯ ಈ Hindu ಸಂಘಟನೆಯ ಕಾರ್ಯಕರ್ತರು ಒಂದು ಮೇಲ್ಪಂಕ್ತಿಯನ್ನು ಹಾಕಿದ್ದಾರೆ. ಭ್ರಾತೃತ್ವವನ್ನ, ಸೌಹಾರ್ದತೆಯನ್ನ ಸಾರಿ ಹೇಳಿದ್ದಾರೆ, ಸೌಹಾರ್ದತೆಯ ಅಗತ್ಯವನ್ನು ಹೇಳಿದ್ದಾರೆ ಮತ್ತು ಜೊತೆಗೆ ಎಲ್ಲರೂ ಒಂದಾಗಿ ಬಾಳುವ ಸಂದರ್ಭ, ಆ ಸಂದರ್ಭದಲ್ಲಿ ಸಿಗ್ತಕ್ಕಂಥ ನೆಮ್ಮದಿ, ಅದರ ಅಗತ್ಯ ಏನು, ಅದರ ಅವಶ್ಯಕತೆ ಏನು ಅನ್ನೋದನ್ನ ತಮ್ಮ ಈ ಕ್ರಿಯೆಯ ಮೂಲಕ Ripponpete ಯ Hindu ಸಂಘಟನೆಯ ಕಾರ್ಯಕರ್ತರು ಸಾರಿ ಹೇಳಿದ್ದಾರೆ.
Eid Milad ಮೆರವಣಿಗೆ, Ripponpete ಯ Eid Milad ಮೆರವಣಿಗೆ ನಿಜವಾಗಲೂ ಒಂದು ಸೌಹಾರ್ದದ ಸಾಕ್ಷಿಯಾಗಿತ್ತು, ಸೌಹಾರ್ದದ ದ್ಯೋತಕ ಆಗಿತ್ತು. ಈ ಮೂಲಕ Ripponpete ಯ Hindu ಸಂಘಟನೆಯ ಕಾರ್ಯಕರ್ತರು ಮತ್ತೆ ಮುಸ್ಲಿಂ ಬಾಂಧವರು ಇಡೀ ನಾಡಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಶಾಂತಿಯಲ್ಲೇ ಬಾಳು ಭಾರತೀಯರೆಲ್ಲರೊಂದೇ ತಾಯ ಮಕ್ಕಳು. ಜಾತಿ ಮತ ಭೇದವಿಲ್ಲ ದೇವನೊಬ್ಬನೇ, ನಾವು ಅವನ ದಾಸರೆಂಬುದನ್ನು ಮರೆತಿರೇತಗೆ. ಹಸಿರು ಉಸಿರು ನೇಸರಕ್ಕೆ ಇಲ್ಲ ಭೇದವು, ಹಸಿರು ಉಸಿರು ನೇಸರಕ್ಕೆ ಇಲ್ಲ ಭೇದವು. ಇಲ್ಲ ದೇವನೊಬ್ಬನೇ, ನಾವು ಅವನ ದಾಸರೆಂಬುದನ್ನು ಮರೆತಿರೇತಗೆ. ಹಸಿರು ಉಸಿರು ನೇಸರಕ್ಕೆ ಇಲ್ಲ ಭೇದವು, ಹಸಿರು ಉಸಿರು ನೇಸರಕ್ಕೆ ಇಲ್ಲ ಭೇದವು.